ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಒಕ್ಕೂಟದ ಹಾವೇರಿ ಜಿಲ್ಲಾ ಘಟಕದ ವತಿಯಿಂದ ಕಾರ್ಮಿಕ ದಿನಾಚರಣೆಯನ್ನು ಆಚರಿಸಲಾಯಿತು. ದಿನಾಚರಣೆಯಲ್ಲಿ ಹಾವೇರಿ ಜಿಲ್ಲಾಧ್ಯಕ್ಷರಾದ ಅಬ್ದುಲ್ ಅಜೀಂ ರಾಣೆಬೆನ್ನೂರು ಹಾಗೂ ಉಪಾಧ್ಯಕ್ಷರಾದ ಮಕ್ಬಾಲ್ ಸಾಬ್ ಸೇರಿದಂತೆ ಎಲ್ಲಾ ಪದಾಧಿಕಾರಿಗಳು ಕಾರ್ಮಿಕ ದಿನಾಚರಣೆಯ ಶುಭಾಶಯ ಕೋರಿದರು.
ಎಲ್ಲರಿಗೆ ನಮಸ್ಕಾರಗಳು. ಇವತ್ತಿನ ದಿವಸ ಕಾರ್ಮಿಕರ ದಿನಾಚರಣೆ ಇದೆ. ಹಾಗಾಗಿ ಇವತ್ತು ನಮ್ಮ ಹಾವೇರಿ ಜಿಲ್ಲಾ ಆಫೀಸಿನಲ್ಲಿ ಹಾಗೆ ನಮ್ಮ ಕಮಿಟಿ ಹೆಸರು ನವ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಒಕ್ಕೂಟದಿಂದ ಇವತ್ತು ಹಾವೇರಿ ಜಿಲ್ಲಾ ಉತ್ತರ ಶಾಖೆಯಲ್ಲಿ ಕಾರ್ಮಿಕರ ದಿನಾಚರಣೆ.
ಹಾಂ ಹಾಂ, ಹೇಳಿ ಸರ.
ಎಲ್ಲರಿಗೂ ಶುಭಾಶಯಗಳು, ಶುಭಾಶಯಗಳು.
ಹೌದು ರೀ, ಹಚ್ತೇನೆ ತಡಿರಿ.
ಹಾಗೂ ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಏನಂತಂದರೆ, ಯಾಕಂದ್ರೆ ನಮ್ಮ ಕಾರ್ಡುಗಳು ಎಲ್ಲ ಈಗ ಆನ್ಲೈನ್ ಎಲ್ಲ ಅರ್ಜಿ ಹಾಕಿದ್ವು.
ಹಾಂ ಹಾಂ ಸರ್. ಹಾಂ ಸರ್. ಆಯ್ತು ಆಯ್ತು.
ಏನಾಗ್ತಾಯಿದೆ ಅಂದರೆ ನಮಗೆ ಯಾವ ಕಾರ್ಡು ರಿನ್ಯೂವಲ್ ಆಗ್ತಾಯಿಲ್ಲ. ಇಲ್ಲಿ ಮಟ್ಟ ಅಂದರು ಎಲ್ಲ ಆಫೀಸರು ಬಂದಿದ್ದರು. ಆ ಆಫೀಸರು ಎಲ್ಲ ಬಂದು ಬಂದು ಏನು ಇವತ್ತು ನಾಳೆ ಅಂಥೇಳಿ ಬರೋದು ಹೋಗೋದು ಬರೀ ಇದೇ ಥರನೇ ಆಗಿಬಿಡ್ತು.
ತಾತ್ಕಾಲಿಕ
ಹಾಗಾಗಿ ನಮ್ಮ ಕಾರ್ಡುಗಳು ಯಾವುವು ಇನ್ನೂ ರಿನ್ಯೂವಲ್ ಆಗ್ತಾಯಿಲ್ಲ. ಒಟ್ಟು ಟೋಟಲ್ ನಮ್ಮ ಹಾವೇರಿ ಜಿಲ್ಲಾ ಒಳಗೆ ಟೋಟಲ್ ಯಾವ ಆಗ್ತಾಯಿಲ್ಲ. ಆದರೂ ಕೆಲವೊಂದು ಆಗ್ತಾಯಿದ್ದಾವು. ಇಲ್ಲ, ಈಗೇನೋ ಆಫೀಸರ್ ಏನೋ ಚೇಂಜ್ ಆಗಿದ್ದಾರೆ ಅಂತೆ ಬಂದಿದ್ದಾರೆ. ಹಾಗಾಗಿ ನಮ್ಮ ಕಾರ್ಡುಗಳು ನಮ್ಮ ನವ ಕರ್ನಾಟಕದವು ಎಲ್ಲ ಪೆಂಡಿಂಗ್ ಇದ್ದಾವೆ. ಹಾಗಾಗಿ ನಮ್ಮ ಹಾವೇರಿ ಕಾರ್ಮಿಕರ ಇಲಾಖೆ ಒಳಗೆ ನಮ್ಮ ಕಾರ್ಡುಗಳು ಭಾಳ ಪೆಂಡಿಂಗ್ ಇದ್ದಾವೆ ನವ ಕರ್ನಾಟಕದ್ದು. ಹಾಗೆ ಆದಷ್ಟು ಬೇಗನೆ ನಮ್ಮ ಕಾರ್ಮಿಕರಿಗೆ ಅವರು ದುಡಿಯೋದು ಅಂದರೆ ನಮ್ಮ ಕಾರ್ಮಿಕರು ಹೆಚ್ಚಾಗಿ ಕಟ್ಟಡ ಕಾರ್ಮಿಕರು ಇದ್ರೇ ನಮ್ಮ ಜೀವನ ಎಲ್ಲರದು. ಮನೆ ಕಟ್ಟೋರು, ಬಡಿಗೆರಾತು, ಪೇಂಟ್ರ್ ಆತು, ಪ್ರತಿಯೊಬ್ಬರು. ಹಾಗಾಗಿ ನಮ್ಮ ಕಾರ್ಮಿಕರಿಗೆ ಸವಲತ್ತುಗಳು ಎಲ್ಲ ಸಿಗಬೇಕು.
ಸಿಗ್ತಾ ಇಲ್ಲ.
ಪ್ರತಿಯೊಂದು ಏನಿದೆ ಅಂದರೆ ನಮ್ಮ ಹಾವೇರಿ ಜಿಲ್ಲಾದಲ್ಲಿ 2 ವರ್ಷ ಕಮಿಟಿ ಆಗಿ, ನಮ್ಮದು ಕಮಿಟಿ ಆಗಿ ಇನ್ನೂವರೆಗೆ ಆದರೂ ನಮಗೆ ಯಾವ ಒಂದು ಕಿಟ್ಟುಗಳು ಆಯ್ತು, ಯಾವುದೇ ಒಂದು ನಯಾ ಪೈಸೆದು ಯಾವುದು ಬಂದಿಲ್ಲ ನಮ್ಗೆ.
ರೆಸ್ಪಾನ್ಸ್ ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಹಾಗಾಗಿ ಆದರೂ ಏನೈತೆ ಅಂದ್ರೆ ನಮ್ಮ ನವ ಕರ್ನಾಟಕ ನಿಕ್ TV ಅಂಥೇಳಿ ನಮ್ಮದೇ ಆದ ಚಾನಲ್ಗಳಿದೆ. ನಮ್ಮ ರಾಜ್ಯಾಧ್ಯಕ್ಷರಾದ SD Nagaraju ಹಾಗೂ BB ರಾಣಿ ಮೇಡಮ್ ಅವರು ಇದು ನಮ್ಮ ಸಲುವಾಗಿ ನಾನು ಅದು ಚಾನಲ್ ಮಾಡಿದ್ದಾರೆ. ಹಾಗಾಗಿ ಈ ಚಾನಲ್ ಮುಖಾಂತರ ನಾನು ಅವ್ರಿಗೆ ಕೇಳ್ಕೊಳ್ಳೋದೇನೆಂದರೆ, ಈಗ ನಮಗೆ ಆದಷ್ಟು ಬೇಗನೆ ನಮ್ಮ ಕಾರ್ಡುಗಳು ಸ್ವಲ್ಪ ಬೇಗನೆ ಆದರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇಷ್ಟು ಮಾತನ್ನು ಹೇಳಿ ನಾನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಹಾಗೂ ಕಾರ್ಮಿಕರಿಗೆ ಕಾರ್ಮಿಕರಿಗೆ ಅಬ್ಬಾಸ್, ನಮ್ಮ ರಿಪೋರ್ಟರ್ ಅಬ್ಬಾಸ್ ಅಲ್ಲಿ ರಾಣೆಬೆನ್ನೂರು ಅಂತೇಳಿ ಅವರು ಒಂದು ನಾಲ್ಕು ಮಾತು, ನಮ್ಮ ಸದಸ್ಯರೇ ಅವರು, ಜಿಲ್ಲಾ ಸದಸ್ಯರು, ಅವರು ಒಂದು ನಾಲ್ಕು ಮಾತು ಮಾತಾಡ್ಬೇಕಂತ ನನ್ನ ಜಿಲ್ಲಾ ಅಧ್ಯಕ್ಷನಾಗಿ ಅವ್ನು ಕೇಳ್ತಾರೆ.
ಕರ್ನಾಟಕ ನವ ಕರ್ನಾಟಕ ಇತರ ನಿರ್ಮಾಣ ಒಕ್ಕೂಟ ಹಾವೇರಿ ಜಿಲ್ಲಾ ಶಾಖೆ ವತಿಯಿಂದ ಸಂಚಾಲಕರು ಮಾತಾಡ್ತಾ ಇದ್ದೀವಿ. ಸುಮಾರು ಭಾಳ ದಿನದಿಂದ ನಮ್ಮ ಕಟ್ಟಡ ಕಾರ್ಮಿಕರು ಕಾರ್ಡ್ ರದ್ದಾಗಿದೆ. ಅದನ್ನು ಓಪನ್ ಮಾಡಿ ಅಂತೇಳಿ ಭಾಳ ಸತ ಕೇಳ್ಕೊಂತ ಇದ್ದೀವಿ. ಆದರೂ ಕೂಡ ಜಿಲ್ಲಾ ಆಫೀಸರ್ ಏನು ಅದ್ರ ಬಗ್ಗೆ ಕ್ರಮ ತಗೊಂತ ಇಲ್ಲ. ಹಾಗೂ ನಮ್ಮ ಅಧ್ಯಕ್ಷರಿಗೆ ಹೇಳಿದರೆ ಅಧ್ಯಕ್ಷರು ಫೋನು ರಿಸೀವ್ ಮಾಡ್ತಾ ಇಲ್ಲ ಅವರು. ಆದರೆ ಭಾಳ ಪ್ರಾಬ್ಲಮ್ ಆಗ್ತಾ ಇದೆ ನಮ್ಮ ಹಾವೇರಿ ಜಿಲ್ಲೆ ಒಳಗೆ. ಆದಷ್ಟು ಬೇಗ ಇದು ಸರಿ ಮಾಡ್ಕೊಳ್ಬೇಕು ತಮ್ಮಲ್ಲಿ ವಿನಂತಿ.
ಈ ಸಂದರ್ಭದಲ್ಲಿ ಸದಸ್ಯರಾದ ಗೌಸ್ ಮಹಮ್ಮದ್ದೀನ್, ಅಬ್ಬಾಸ್ ಅಲಿ ರಾಣೆಬೆನ್ನೂರು, ರಿಯಾಜ್ ಮಂಜಪ್ಪ ಹಾಗೂ ಹಾವೇರಿ ತಾಲೂಕು ಉಪಾಧ್ಯಕ್ಷರಾದ ಮೊಹಮ್ಮದ್ ಸಾಬ್ ತಹಶೀಲ್ದಾರ್ ಸೇರಿದಂತೆ ಸದಸ್ಯರು ಉಪಸ್ಥಿತಿಯಲ್ಲಿ ಕಾರ್ಮಿಕ ದಿನಾಚರಣೆಯನ್ನು ಅದ್ದೂರಿಯಾಗಿ ನಡೆಸಿದರು. Nava Karnataka TV, ಜನಪರ ನ್ಯಾಯಪರ.